ಅಣ್ಣ, ಈ ನನ್ ಮಕ್ಳದ್ ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ಬೆಳಗ್ಗೆ 7 ಗಂಟೆಗೆ ಬರ್ತಾರೆ.
एकदन्ताय वक्रतुण्डाय गौरीतनयाय धीमहि।
ಅಂತಾರಣ. ನಾನ್ ಹಂಗೆ ಕೇಳ್ಕೊಂಡ್ ಆರಾಮಾಗಿ ಪೀಸಾಗಿ ಮಲ್ಕೊಂಡಿರ್ತೀನಿ. ಸಡನ್ ಆಗಿ 12 ಗಂಟೆಗೆ ಬಂದ್ಬಿಟ್ಟು
ಮೂಲೆಗಲ್ಲಿ ಮಾಲಾಶ್ರೀ ಲವ್ you ಅಂದಳು, ಮೂತಿಗಿಷ್ಟು ಪಾರಾಕ ಹೋಗು ಅಂದಳು.
ಅಂತಾರಣ. ಆಮೇಲೆ ಮಧ್ಯಾಹ್ನ 2 ಅವರ್ ಬ್ರೇಕ್ ಅಣ್ಣ, ಲಂಚ್ ಬ್ರೇಕ್. ಆಮೇಲೆ ಮತ್ತೆ 4 ಗಂಟೆಗೆ ಬರ್ತಾರಣ.
Colour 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 colour.
3 ದಿವಸ ಹಿಂಗೆ ರೋದನೆ ಕೊಟ್ರು ಸರ್. ಹಣ್ಣು, ಕಡುಬು, ಹಾಲು, ಹಂಪಲೆಲ್ಲ ತಂದ್ಕೊಟ್ರು ಸರ್. ನಾನು ಹಂಗೆ ತಿನ್ಕೊಂಡ್ ಆರಾಮಾಗಿದ್ದೆ. ಒಂದ್ ದಿವಸ ಹಿಂಗೆ ಬಾ ಆಚೆ ಹೋಗೋಣ ಅಂದ್ರು ಸರ್. ನಾನು ಸರಿ ಅಂತ ಹೋದೆ. ನೋಡಿದ್ರೆ ನದಿಗೆ.